ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಗುರ್ಲಾಪುರದಲ್ಲಿ ನಡೆದಂಥ ಈ ರೈತ ಹೋರಾಟ 7ನೇ ದಿವಸಕ್ಕೆ ಪಾದಾರ್ಪಣೆ ಮಾಡಿದೆ. ಸೊ ಮೊನ್ನೆ ನಾವೊಂದು ವಿಡಿಯೋ ಮಾಡಿದ್ದೆ, ಯಾವ ಥರ 3500 ರೂಪಾಯಿ ಕೊಟ್ಟರೆ ನಮಗೂ ಲಾಭ ಆಗುತ್ತಾ, ರೈತರಿಗೆ, ಫ್ಯಾಕ್ಟ್ರಿಯವ್ರಿಗೂ ಮಿನಿಮಮ್ ನಾವು ಭಾಳ ಕಡಿಮೆ ಪ್ರೈಸ್ ಹಿಡಿದು ಕ್ಯಾಲ್ಕುಲೇಟ್ ಮಾಡಿದ್ರೂ 1000 ರೂಪಾಯಿ ಅವ್ರಿಗೆ ನೆಟ್ ಪ್ರಾಫಿಟ್ ಇತ್ತು ಪ್ರತಿ ಟನ್ನಿಗೆ. ಸೊ ಅದೇನಾರು ಹೆಚ್ಚಾದರೆ ಹೆಚ್ಚು ಕಡಿಮೆ ಪ್ರತಿ ಟನ್ನಿಗೆ ಅವ್ರು 2000 3000 ಗಳಿಸ್ತಾರೆ. ಗಳಿಸಿದ್ದದ ಅವೆಲ್ಲ ಭಾಳ ಕ್ಯಾಲ್ಕುಲೇಷನ್ ಇನ್ನೂ ಅದಾವೆ. ಅದನ್ನೆಲ್ಲ ನಾ ಇನ್ನೂ ಅನಾಲಿಸಿಸ್ ಮಾಡಿದೆ, ನನಗೆ ಗೊತ್ತಾದ ಪಾರ್ಟ್ ಅದು. ಸೊ ನಾ ಹೇಳಿದೆ ಅವತ್ತು ಹೇಳಬೇಕಾದ್ರೆ, ಎಕ್ಸೈಸ್ ಡಿಪಾರ್ಟ್ಮೆಂಟಿಂದ ಭಾಳ ರೆವೆನ್ಯೂ ಅದ, ಆನಂತರ ಅದರಿಂದನೇ ಇವತ್ತು ಸರ್ಕಾರ ನಡೆದದ, ಇವತ್ತೆಲ್ಲ ಗ್ಯಾರಂಟಿ ಯೋಜನೆಗಳನ್ನು ಕೊಡಾಕತ್ತದ ಅಂತೇಳಿ ನಾ ಹೇಳಿದೆ. ಸೊ ಅದಕ್ಕೆ ಸರ್ಕಾರ ನಮ್ಮನ್ನು ಮಧ್ಯಸ್ಥಿಕೆ ವಹಿಸಿ ಬಗೆಹರಿಸ್ಬೇಕು ಅಂತೇಳಿ. ಬಟ್ ನೀವು ಯಾವ ಥರ ಆ ಪಾರ್ಟನ್ನು ಕ್ಯಾಲ್ಕುಲೇಟ್ ಮಾಡಿದೆ ನಾನು, ಪ್ರತಿ ಟನ್ನಿಗೆ 6,000 ರಿಂದ 7,000 ರೂಪಾಯಿ ಸರ್ಕಾರಕ್ಕೆ ಟ್ಯಾಕ್ಸ್ ಹೊಂಟದ. ಈ ಏನು ಈ ಶುಗರ್ ಕೇನ್ ಅಂದರೆ ಕಬ್ಬನ್ನು ಬೆಳೆದಂಥ ರೈತರಿಂದ 6,000 ರಿಂದ 7,000 ರೂಪಾಯಿ ಪ್ರತಿ ಟನ್ನಿಗೆ ಹೊಂಟದ. ಅಂದರೆ ವಿಚಾರ ಮಾಡಿರಿ, ರೈತ ಭಾಳ ಅಂದ್ರೆ ಒಂದು ಟನ್ನಿಗೆ 1,000 ಅಥವಾ ಒಂದು 1,500 ರೂಪಾಯಿ ತೊಗೊಂಡ್ರು 40,000 ರಿಂದ 60,000 ರೂಪಾಯಿ ಒಂದು ಎಕರೆ ಕಳಿಸ್ತಾನೆ. ಅದ ಫ್ಯಾಕ್ಟ್ರಿ ಮಾಲಕ ಒಂದು 80,000 ಅಥವಾ 1 ಲಕ್ಷ 1.5 ಲಕ್ಷ ತನಕನೂ ಗಳಿಸ್ತಾನೆ ಒಂದು ಎಕರೆಗೆ. ನಮ್ಮ ಒಂದು ಎಕರೆ ನಾವು ಬೆಳೆದ ಕಬ್ಬಿನಿಂದ ಇವ್ರು ಗಳಿಸೋದು. ಅದ ಗೋರ್ಮೆಂಟು 2.5 ರಿಂದ 3 ಲಕ್ಷ ರೂಪಾಯಿ ಗಳಿಸ್ತದ ಒಂದು ಎಕರೆಗೆ. ಸೊ ಇದು ಭಾಳ ದೂರ ಹೊಂಟದ ಇದು ಕ್ಯಾಲ್ಕುಲೇಷನು. ಸೊ ಇದನ್ನೆಲ್ಲ ನಾವು ವಿಚಾರ ಮಾಡಿದ್ವಿ. ಸೊ ನೀವು ನಮ್ಮ ದುಡ್ಡು ತೊಗೊಂಡು ಎಲ್ಲರಿಗೂ ಗ್ಯಾರಂಟಿ ಕೊಡಾಕತ್ತೀರಿ, ನಿಮ್ಮ ಸರ್ಕಾರ ನಡೆಸುವಂಥ ರೈತರಿಗೆ ನಮಗೊಂದು ಗ್ಯಾರಂಟಿ ಕೊಡ್ರಲ್ಲ, ನೀವು 1,000 ಘೋಷಣೆ ಮಾಡಿರಿ ಬೆಂಬಲ ಬೆಲೆ ಆಗುತ್ತಲ್ಲ. ನೀವು ಅದನ್ನು ಬಿಡ್ರಿ, ನಮಗೆ ಫೇರ್ ಪ್ರೈಸ್ ಕೊಡುವಂಥ ಯೋಜನೆ ಮಾಡೋಕೆ ಹೋಗಬೇಡ್ರಿ. ನಿಮ್ಮ ಸಚಿವರನ್ನ ಫ್ಯಾಕ್ಟ್ರಿ ಅದಾವ, ನಿಮ್ಮ ಶಾಸಕರನ್ನ ಫ್ಯಾಕ್ಟ್ರಿಗಳು ಅದಾವ, ಯಾರೊಬ್ಬರು ಬರಕ್ಕೆ ತಯಾರಿಲ್ಲ. ಸೊ ನಮ್ಮ ಹೋರಾಟ ಯಾವ ಮಟ್ಟಿಗೆ ಹೋಯ್ತಪ್ಪ ಅಂತಂದ್ರೆ, ಎಲ್ಲಿ ಶಿಕಾರಿಪುರ ಅಲ್ಲಿ ಶಾಸಕ ಈ BJP ರಾಜ್ಯಾಧ್ಯಕ್ಷ ಬಂದು ಇವತ್ತು ಗುರ್ಲಾಪುರ ಕ್ರಾಸ್ನ್ಯಾಗ ಹೋರಾಟಕ್ಕೆ ಪಾಲ್ಗೊಂಡು ಭಾಗವಹಿಸಿ ರೈತರಿಗೊಂದು ಸ್ಪಂದನೆ ಮಾಡುವಂಥ ಅವ್ರಿಗೆ ಮುಟ್ಟಿತ್ತು. ಬಟ್ ನಿಮ್ಮ ಕಿವಿಗೆ ಏನಾಗ್ಯಾವ, ನಿಮ್ಮ ಕಿವಿಗೆ ಒಂದು ತೂತಾಗ್ಯಾವ. ಸೊ ನಾ ಇನ್ನೂ ಒಂದು ವಿಚಾರ ಕೇಳಕ್ಕೆ ಬರ್ತೀನಿ. ಸೊ BJP ರಾಜ್ಯಾಧ್ಯಕ್ಷರಾಗಿದ್ದಂಥವ್ರು ಬಂದು ನಮ್ಮ ಗುರ್ಲಾಪುರ ಹೋರಾಟಕ್ಕೆ ಪಾಲ್ಗೊಂಡ್ರು, ರೈತರಿಗೆ ಬೆಂಬಲ ಸೂಚಿಸಿದರು. ಅವರು ಬರ್ತ್ಡೇ ಇಲ್ಲಿ ಬೆಂಗಳೂರಾಗ ದೊಡ್ಡ ಪ್ರಮಾಣದಾಗ ಅರೇಂಜ್ಮೆಂಟ್ ಮಾಡ್ಕೊಂಡ್ರೆ ನಾನು ಅದರ ತಯಾರಿಗಳನ್ನು ತಿಳ್ಕೊಂಡೆ. ಅದನ್ನೆಲ್ಲ ಬದಿಗೆ ಒತ್ತಿ ನನ್ನ ಈ ವರ್ಷದ ಬರ್ತ್ಡೇ ಅಥವಾ ನನ್ನ ಬರ್ತ್ಡೇ ರೈತರೊಂದಿಗಾಗಲಿ, ರೈತರ ಕಷ್ಟದಾಗ ಅದಾರ ಅಂಥೇಳಿ ಅಲ್ಲೇ ಒಂದು ಅಹೋರಾತ್ರಿ ಧರಣಿ ಮಾಡಿ ಅಲ್ಲೇ ಮಕ್ಕೊಂಡು ಎದ್ದು ಅಲ್ಲೇ ಒಂದು ಈ ರೈತರಿಗೆ ಒಂದು ನೈತಿಕ ಬೆಂಬಲ ಕೊಡೋ ಸಲುವಾಗಿ ಅಲ್ಲಿ ಹೋಗಿದ್ದಾರೆ. ಅದನ್ನು ನೋಡತ್ತೀನಿ, ನಿಮ್ಮ ರಾಜ್ಯಾಧ್ಯಕ್ಷರು ಬಂದಾರ್ರಿ, ನಾನು ಅರಭಾವಿ ಕ್ಷೇತ್ರದ ಮತದಾರ ಅದೀನಿ, ಅಲ್ಲಿ ರೈತರು ನಾವು ಹೋರಾಟ ಮಾಡಕತ್ತೀವಿ. ನಮ್ಮ ಅರಭಾವಿ ಕ್ಷೇತ್ರದ ಶಾಸಕರು ಏನಾಗ್ಯದ ರೀ ನಿಮಗೆ? ಬರ್ಬೋದಲ್ಲ ಹೋರಾಟಕ್ಕೆ, ಬರ್ರಿ.
ಅದಾರ, ನಿಮ್ಮ ಅಣ್ತಂಬ್ರು ಅದಾರ, ಅವರು ಫ್ಯಾಕ್ಟ್ರಿಗಳು ಅದಾವ, ಅವರು ಸಚಿವರು ಅದಾರ, ಅವ್ರನ್ನ ಕಿವಿ ಹಿಂಡ್ರಿ. ನೀವೆಲ್ಲ ಕೂಡಿ ಮತ್ತು ಈ ಸಹಕಾರಿ ಬ್ಯಾಂಕ್ ಉಳ್ಸುನು, ರೈತರ ಬ್ಯಾಂಕ್ ಉಳ್ಸುನು, ನಮ್ಮ ಸಾಮಾನ್ಯರ ಬ್ಯಾಂಕ್ ಉಳ್ಸುನು ಅಂತೇಳಿ ಒಂದಾಗಿ ಒಂದು ಏನೋ ಉದ್ಧಾರ ಮಾಡ್ತೀನಿ ಅಂತೇಳಿ DCC bank election ಮಾಡಿದಿರಿ, ಮಾಡತ್ತೀರಿ. ಓಕೆ, ನಾವು ಅದೆಲ್ಲ ಭಾಳ ಅಪ್ರಿಷಿಯೇಟೆಡ್ ನಿಮ್ಮ ಕೆಲಸಕ್ಕೆ. ಮತ್ತು ನಮ್ಮ ಕ್ಷೇತ್ರನಾಗ ಭಾಳ ಒಳ್ಳೆಯ ಡೆವಲಪ್ಮೆಂಟ್ಗಳನ್ನು ಮಾಡಿರಿ, ಶಿಕ್ಷಣ ಕ್ಷೇತ್ರದಾಗೂ ಮಾಡಿರಿ. ಬಟ್ ರೈತರ ಪರಿಸ್ಥಿತಿ ಇದನ್ನು ನೋಡ್ಬೇಕಲ್ಲ ನೀವು. ನಿಮ್ಗೆ ಹೈಯೆಸ್ಟ್ ವೋಟ್ ಹಾಕಿದವ್ರು ನಾವು ರೈತರು ಇದೀವಿ. ಸೊ ನೀವು ಯಾಕೆ ಬರಾಕತ್ತಿಲ್ಲ? ನೀವು ಬಂದ್ರೆ ನಿಮ್ಮ ಅಣ್ಣನ ಫ್ಯಾಕ್ಟ್ರಿಯಿಂದ ಚಲೋ ಬಿಲ್ ಕೊಡಿಸಂತೇಳಿ ನಾವು ನಿಮ್ಮನ್ನು ಹಿಡ್ಕೊತೀವಿ ಅಂತ ಅಂಜಿಕೆದ ನಿಮಗೂ? ಇಲ್ಲರಿ, ಹಾಗೇನಿಲ್ಲ. ನೀವು ಅವರು ಬೇರೆ ಅಂತ ನಮ್ಗೆ ಗೊತ್ತದ. ಬರ್ರಿ ಅಲ್ಲ, ಹೋರಾಟಕ್ಕೆ ಸಪೋರ್ಟ್ ಮಾಡಿರಿ. ಸೊ ನಮಗಿದೊಂದು ಭಾಳ ವಿಷಾದ ವ್ಯಕ್ತಪಡಿಸೋದು. ನಾವು ನೀವೆಲ್ಲ ಭಾಳ ನಾ ಕೇಳೀನಿ, ನಮ್ಮ ಅರಭಾವಿ ಶಾಸಕರಂದ್ರೆ ನಾ ಏನು ಡೈರೆಕ್ಟಾಗಿ ನಿಮ್ಮನ್ನು ಭಾಳ ಸಲ ಏನು ಯಾವಾಗ ಮೀಟ್ ಆಗಕ್ಕೆ ನಮ್ಗೆ ಅವಕಾಶ ಸಿಕ್ಕಿಲ್ಲ. ಬಟ್ ಆದರೂ ದೇವ್ರಿದ್ದಂಗೆ ಎಲ್ಲರ ಕಷ್ಟಗಳಿಗೆ ಸ್ಪಂದಿಸ್ತಾರೋ, ಇಂಥವೆಲ್ಲ ನಾವು ಕೇಳೀವಿ. ಬಟ್ ನಮ್ಮ ರೈತರಂದ್ರೆ ದೇಶದ ಬೆನ್ನೆಲುಬು, ಹೈಯೆಸ್ಟ್ GDP contribution ನಾವು ಮಾಡ್ತೀವಿ, ಯಾಕೆ ಬರಾಕತ್ತಿಲ್ಲ? ಇದು ಭಾಳ ಸಂಶಯ ಎಡೆ ಮಾಡಿಕೊಡಕತ್ತದ ನಮಗೆ. ನಿಮ್ಮ ನಡೆ ಏನು ನಮ್ಗೆ ಅರ್ಥ ಆಗತ್ತಿಲ್ಲ. ನಮ್ಮ ರೈತರನ್ನ ಬಿಟ್ಟು ನೀವೇನಾರ ಅದಿರೇನೋ ಅದನ್ನು ಘೋಷಣೆ ಮಾಡಿಬಿಡ್ರಿ. ನಾವು ರೈತರನ್ನ ಬಿಟ್ಟು ಅದೀವಪ್ಪ, ನಮ್ಮ ಫ್ಯಾಕ್ಟ್ರಿಗಳದಾವು ಅಂತೇಳಿ. ನಿಮ್ಮ ರಾಜಕಾರಣ ಸ್ಟಾರ್ಟ್ ಆಗಿದೆ ನಮ್ಮ ಘಟಪ್ರಭಾ ಶುಗರ್ಸಿಂದನ, ಅದನ್ನು ಋಣ ನಿಮ್ಮ ಮೇಲೆ ಇದೆ. ಇವತ್ತು ಹೋರಾಟ ಮಾಡಕತ್ತವರು ಘಟಪ್ರಭಾ ಶುಗರ್ಸಿಗೆ ಕಬ್ಬು ಕಳಿಸುವಂಥ ರೈತರು, ನಮ್ಮ ಘಟಪ್ರಭಾ ನದಿ ಬೆಲ್ಟಿನ ರೈತರು. ಸೊ ಅವ್ರ ಹೋರಾಟಕ್ಕೆ ನೀವು ಬರ್ಬೋದಲ್ಲ, ಏನು ದೊಡ್ಡ ಇದು ಆಗುತ್ತಾ? ಸೊ ನೀವು ಬಂದಿದ್ದ ಆದ್ರೆ ಜನ ನಿಮ್ಮನ್ನು ದೇವ್ರಂತ ಯಾರ್ಯಾರೋ ಕರೀತಾರೆ, ಬಟ್ ನಾನು ದೇವ್ರಂತ ಕರಿತೀನಿ. ನೀವು ಬಂದು ಒಂದು ಒಳ್ಳೆಯ ಒಂದು 3500 ಅಂತಾರಲ್ಲ, 3600 ಕೊಡಿಸ್ರಿ, ದೇವ್ರಂತ ನಾವು ಕರಿಯೋಕೆ ಒಪ್ಕೊಳ್ತೀವಿ. ಸೊ ಅದೇನೇ ಇರಲಿ, ನೀವು ಭಾಳ ಒಳ್ಳೆ ಡೆವಲಪ್ಮೆಂಟು ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನು ಮೆಚ್ಕೊತೀವಿ. ಬಟ್ ಇದಕ್ಕೂ ನಿಮ್ಮ ಅವಶ್ಯಕತೆ ಅದ. ನೀವು ಯಾರ ಮಾತು ಕೇಳಿ ಬಿಟ್ಟಿರಿ ಅನ್ನೋದು ಭಾಳ ನಮ್ಮ ಜನಕ್ಕೆ, ಅಂದ್ರೆ ಭಾಳ ಮಂದಿ ನಾನು ಕೇಳಿದೆ, ಅವಾಗೆಲ್ಲ ಹೇಳಿದಂಥ ಉತ್ತರನ ಇದಾಗಿತ್ತು, ಯಾಕೋ ಬರಾಕತ್ತಿಲ್ಲ ಅವರು. ಸೊ ಅಲ್ಲಿ ಮಾತಾಡೋ ಧೈರ್ಯನೂ ಇಲ್ಲ ಕೆಲವೊಂದಿಷ್ಟು ಮಂದಿಗೆ. ಬಟ್ ಆದರೂ ನಿಮ್ಮನ್ನು ವಿನಯಪೂರ್ವಕವಾಗಿ ನಾವು ಏನು ಕೇಳ್ಕೊತೀವಪ್ಪ ಅಂತಂದ್ರೆ, ನಮ್ಮ ಹೋರಾಟಕ್ಕೆ ಒಂದು ಬೆಂಬಲ ಕೊಡ್ರಿ, ಒಂದು ದೊಡ್ಡ ಸಪೋರ್ಟ್ ಆಗುತ್ತೆ. ನಿಮ್ಮ ರಾಜ್ಯಾಧ್ಯಕ್ಷರು ಬಂದಾರೆ, ಏನು ಅವ್ರಿಗೆ ಅವ್ರ ಮಾತು ನೀವು ಕೇಳಂಗಿಲ್ಲ, ಹೆಂಗಿದೇನು? ಸೊ ಯಾಕೋ ನನಗೆ ಒಂಥರ ಇದು ಹೆಂಗಾಗತ್ತೈತೆ ಅಂದ್ರೆ, ಇದೇನೋ ಎಲ್ಲಿಂದನೋ ಬೆಂಗಳೂರಿಂದನೋ ಬರಾಕತ್ತದ ರೀ ಮಂದಿ ಇವತ್ತು, ಎಲ್ಲಿಂದನೋ ಶಿವಮೊಗ್ಗದಿಂದನೋ ಹೋರಾಟಕ್ಕೆ ಬಂದಾರೆ, ರಾಯಚೂರಿಂದ ಹೋರಾಟಕ್ಕೆ ಬಂದಾರೆ, ಅಲ್ಲೇ ಮಗ್ಗಲ್ಕದಿರಿ ನೀವು. ಜಸ್ಟ್ ಘಟಪ್ರಭಾ ನದಿ ದಾಟಿ ಬಂದ್ರೆ ಮುಗಿದು ಹೋತು, ಇಷ್ಟ ಅದ. ಸೊ ಇದು ಯಾಕೆ ನಿಮಗೆ ಕೇಳಕತ್ತಿಲ್ಲ ಗೊತ್ತಾಗತ್ತದ. ಬೇರೆ ಬೇರೆ ವಿಷಯದಾಗ ನೀವೆಲ್ಲ ಭಾಳ ಚಂದ ಅಂದ್ರೆ ಬಂದು ಒಂದು ಸಪೋರ್ಟ್ ಕೊಡೋದು ಎಲ್ಲ ನಮಗೂ ಖುಷಿ ಆಕೈತೆ. ಕೆಲವೊಂದಿಷ್ಟು ಡೆವಲಪ್ಮೆಂಟ್ ವಿಚಾರಗಳು ಇದೊಂದು ಭಾಳ ನೆಸಸರಿ ಇದ್ದಂಥ ಹೋರಾಟ. ಯಾಕಂದ್ರೆ ಮೇಜರಾಗಿ ನಿಮಗೆ ಓಟ್ ಹಾಕುವಂಥ ರೈತರು ಅದಾರೆ, ಅಲ್ಲಿ ಅದಾರ ರೀ 500 ಟನ್ನು, 1000 ಟನ್ನು, 2000 ಟನ್ನು, 3000 ಟನ್ ಕಬ್ಬು ಕಳ್ಸೋಂಥವ್ರು. ಅವ್ರಿಗೆಲ್ಲ ನೀವು ಜಸ್ಟಿಸ್ ಕೊಡ್ಬೇಕಲ್ಲ.
ಸೊ ನಿಮ್ಗೆ ಅವರೆಲ್ಲ ಎಂತೆಂಥ ಕಷ್ಟ ಕಾಲದಾಗ ಸಪೋರ್ಟ್ ಮಾಡ್ಯಾರ, ಅದನ್ನು ಕೇಳೀನಿ ನಾನು. ಸೊ ನಾ ಏನೇನು ಡೈರೆಕ್ಟಾಗಿ ನಿಮ್ಮನ್ನೇನು ಇದನ್ನು ಮಾಡಂತ ಹೇಳ್ತಿಲ್ಲ. ಆ ಭಾಗದ ರೈತಾಗಿ ನಾನೂ ಒಬ್ಬ ಕಬ್ಬು ಬೆಳೆಗಾರರಾಗಿ ಇವತ್ತು ಬೆಂಗಳೂರಾಗ ಬಂದು ಕೆಲಸ ಮಾಡತ್ತೀನಿ, ಆ ಮಾತು ಬೇರೆ. ಬಟ್ ನಂದು ಒಂದಿಷ್ಟೆಷ್ಟು ಅಲ್ಪ ಸ್ವಲ್ಪ ಭೂಮಿ ಅದ. ಸೊ ಅದಕ್ಕೆ ಜಸ್ಟಿಸ್ ಸಿಗಬೇಕಾಗೈತೆ. ಅದಕ್ಕೆ ನಿಮ್ಮ ಈ ಭಾಗದ ಶಾಸಕರಾಗಿ ನಾವು ಓಟ್ ಹಾಕೇನೋ ಬಿಟ್ಟೇನೋ ಅದು ದೇವ್ರಿಗೆ ಗೊತ್ತು, ಯಾರಿಗೆ ನಿಮಗೆ. ಸೊ ಒಟ್ಟು ನಾ ಓಟ್ ಅಂತೂ ಹಾಕೇನಿ. ಬಟ್ ನೀವು ಓಟ್ ಹಾಕಲಿ, ನಿಮಗೆ ಓಟ್ ಹಾಕದೇ ಇರಲಿ, ಎಲ್ಲರಿಗೂ ಜಸ್ಟಿಸ್ ಕೊಡಿಸುವಂಥ ನಮ್ಮ ಶಾಸಕರು ನೀವು. ಸೊ ಅದಕ್ಕೆ ನೀವು ಬಂದು ಬೆಂಬಲ ಕೊಟ್ಟರೆ ಒಂದು ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇದೊಂದು ಮಾತು. ಇನ್ನು ಹೇಳ್ತೀನಿ, ರೈತರು ನಾವೆಲ್ಲ ಒಂದು ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ ಹೋರಾಟಕ್ಕೆ ಯಾರು ಬಂದಾರಲ್ಲ, ಇವರು ನಮ್ಮ ರೈತರ ಹಿತೈಷಿಗಳು ಅಂತ ಅರ್ಥ ಮಾಡ್ಕೋರಿ. ಯಾರು ಹೋರಾಟಕ್ಕೆ ಬರಾಕತ್ತಿಲ್ಲ, ಯಾರು ಕಿವಿ ತೂತಾಗ್ಯಾವ, ಅಲ್ಲೇ ಜಿಲ್ಲಾಧಿಕಾರಿ ನೋಡ್ಕೊತಾನೆ, ಮತ್ತೊಬ್ಬರು ನೋಡ್ಕೊತಾರೆ, ತಹಶೀಲ್ದಾರ್ ನೋಡ್ಕೊತಾನೆ, ಆ ನಂತರ ಒಂದಿಷ್ಟು ಮಂದಿ ಅದಾರ ಈ ಹೋರಾಟನ ಕೆಡಿಸುವಂಥ ಪ್ರಯತ್ನವೂ ಮಾಡಾಕತ್ತಾರೆ. ಅವ್ರು ಯಾರು ಏನು ಅಂತೆಲ್ಲ ಗೊತ್ತಾಗೈತಿ. ಸೊ ಅದೇನು ನಾವೀಗೇನು ಮಾತಾಡೋ ಅವಶ್ಯಕತೆ ಇಲ್ಲ. ಆದ್ರೆ ಇವತ್ತಿನ ನಂದು ಒಂದು ರಿಕ್ವೆಸ್ಟ್ ಅಂದ್ರೆ ಸಿದ್ದರಾಮಯ್ಯ ಸಾಹೇಬರಿಗೆ, ಈ ನಮ್ಮ ಸಕ್ಕರೆ ಸಚಿವರಿಗೆ ನಾನು ನಿನ್ನೆ ಅವ್ರು ಲೈವ್ ನೋಡಿದೆ, ಭಾಳ ಒಂದು ಮಾರ್ಮಿಕವಾಗಿ ಹೇಳಿದ್ರು ಅವರು, ಏನೇನು ಆಗತ್ತದ ಏನೇನು ಆಗತ್ತಿಲ್ಲ, ಒಂದಿಷ್ಟು ಪಾಲಿಸಿಗಳು ಚೇಂಜ್ ಆಗಬೇಕು. ಸೊ ಅದಾವ ಅವೆಲ್ಲ ಫಾಲ್ಟ್ ಅದಾವೆ. ಈಗ ಸದ್ಯಕ್ಕೆ ನಮ್ಮ ಪರಿಸ್ಥಿತಿಗೆ ಒಂದು ರೇಟ್ ಕೊಡಿರಿ, ಆಮೇಲೆ ಆ ಪಾಲಿಸಿ ಎಲ್ಲ ಕರೆಕ್ಷನ್ ಮಾಡೋಕೆ ನಿಮ್ಮ ಜೋಡಿಯಿಂದ ಹೋರಾಟಕ್ಕೆ ನಾವು ಬರ್ತೀವಿ. ಸೆಂಟ್ರಲ್ ಗೌರ್ಮೆಂಟ್ ವಿರುದ್ಧ ಆದರೂ ಬರ್ತೀವಿ, ಇವತ್ತು ಸ್ಟೇಟ್ ಗೌರ್ಮೆಂಟ್ ವಿರುದ್ಧ ಆದರೂ ಬರ್ತೀವಿ. ಶಿವಾನಂದ ಪಾಟೀಲ್ರೆ ನಿಮ್ಮ ಹಿಂದೆ ನಾವು ಯಾವತ್ತೂ ಇದೀವಿ. ಸೊ ಇದಕ್ಕೊಂದು ಮಧ್ಯಸ್ಥಿಕೆ ವಹಿಸಿ ಬಗೆಹರಿಸುವಂಥ ಪ್ರಯತ್ನ ಮಾಡಿರಿ. ಮಾಡಿದ್ದಾದ ಪಕ್ಷದಲ್ಲಿ ಸೊ ರೈತರು ನಿಮ್ಮನ್ನು ನೆನೆಸಿ ಊಟ ಮಾಡ್ತಾರೆ. ನಾವು ಬೆಳೆದಂಥ ನೀವು ಏನು ಅನ್ನ ತಿಂತೀರಲ್ಲ, ಅದು ನಿಮಗೆ ಒಂದು ಒಳ್ಳೆ ರೀತಿಯಾಗಿ ಆರೋಗ್ಯವನ್ನು ಕಾಪಾಡ್ತದೆ ಅಂತ ಹೇಳಿ ನನ್ನ ಒಂದು ರಿಕ್ವೆಸ್ಟ್ ಏನಂದ್ರೆ, ನೀವು ಯಾವುದೇ ಪರಿಸ್ಥಿತಿ ಒಳಗೆ ಇದೊಂದು ಹೋರಾಟವನ್ನು ಬಗೆಹರಿಸಿ ನಮ್ಮ ಕಬ್ಬುಗಳೆಲ್ಲ ಇವತ್ತು ಡೇಟ್ ಡಿಪ್ ಅಂದ್ರೆ 12 ತಿಂಗಳು ಮೀರ್ಯಾವ. ಸೊ ಅದರದ್ದು ಮತ್ತು ಸಿಗೋ ರಿಕವರಿನೂ ಕಡಿಮೆ ಆಕೋತ ಹೋಗುತ್ತೆ. ಸೊ ಇದನ್ನು ಭಾಳ ದಿವಸ ಹೇಳಕ್ಕೆ ಹೋಗ್ಬೇಡ್ರಿ, ಆದಷ್ಟು ಮಟ್ಟಿಗೆ ಬಗೆಹರಿಸ್ರಿ. ಬಟ್ ನಮಗೇನೋ ಈ ಸಲ ನಾವೊಂದು ರೇಟ್ ಪಡೆದೇ ಹಿಂದೆ ಸರ್ಕೋಬೇಕಂತ ನಿರ್ಧಾರ ಮಾಡ್ಯಾರ ನಮ್ಮ ರೈತರೆಲ್ಲ. ಸೊ ನಾವೊಂದು ಮೆಚ್ಚಬೇಕು, ಇವತ್ತು ಚೂನಪ್ಪನ ಆಗಲಿ, ಆನಂತರ ನಮ್ಮ ಶಶಿಕಾಂತ್ ಗುರುಜಿಗಳಾಗಲಿ ಒಂದು ಗಟ್ಟಿ ನಿರ್ಧಾರ ಮಾಡ್ಯಾರ. ಸೊ ಒಂದು ಭಾಳ ಅವರು ಹೋರಾಟ ಅಂದ್ರೆ ಹೆಂಗಂದ್ರೆ, ಆ್ಯಕ್ಚುಲಿ ನೋಡಾಕತ್ತಿದ್ವಿ ಈ ಮಟ್ಟದ ಹೋರಾಟ ಇದು ಆಕತ್ತೋ ಇಲ್ಲೋ ಅಂತ ಸ್ಟಾರ್ಟಿಂಗಿಂದ ನಾವು ಫಾಲೋ ಅಪ್ ಮಾಡ್ತಿರ್ತೀನಿ. ಸ್ವಲ್ಪ ನನಗೆ ಈ ಕಡೆ ಸೇವಾ ಮನೋಭಾವ ದೃಷ್ಟಿಯಿಂದ ನೋಡ್ಬೇಕಾದ್ರೆ ಸೊ ಒಂದು ದೊಡ್ಡ ಪ್ರಯತ್ನ ಅವ್ರು ಮಾಡ್ಯಾರ. ಆ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನ ಮಾಡೋಕೆ ಹೋಗ್ಬೇಡ್ರಿ. ಅವರೇ ನಾಳೆ ಎಲೆಕ್ಷನ್ ನಿಲ್ಲಂಗಿಲ್ಲ, ಅದೊಂದು ಹೇಳ್ತೀನಿ ನಿಮ್ಮ ಇರುವಂಥ ಶಾಸಕರಿಗಾಗಲಿ ಅಲ್ಲ ಯಾರಿಗೇ ಆಗಲಿ, ಅವ್ರೇ ನಾಳೆ ಎಲೆಕ್ಷನ್ ನಿಲ್ಲಂಗಿಲ್ಲ. ನಮ್ಮ ರೈತ ಹೋರಾಟದಾಗ ಇದ್ಕೊಂಡು ಹೋಗ್ತಾರೆ, ರೈತ ಹೋರಾಟದಾಗನ ಇದ್ದು ಮುಂದೆ ಹೋಗ್ತಾರೆ. ನೀವೇನು ಭಾಳ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ, ಅವರೇ ನಿಮ್ಮ ವಿರುದ್ಧವಾಗಿ ಏನಿಲ್ಲ. ಈ ಬೆಲೆ ನಿಗದಿ ಮಾಡ್ರಿ ಅಂದ್ರೆ ನಾವು ಆರಾಮಾಗಿ ಅವರು ಅವ್ರ ಮನ್ಯಾಗ ಇರ್ತಾರೆ, ನಾ ರೈತರು ನಮ್ಮ ಮನ್ಯಾಗ ಅವ್ರವ್ರ ಮನ್ಯಾಗ ಅವ್ರು ಇರ್ತಾರೆ. ಸೊ ಇದೊಂದು ನೀವು ಒಂದು ತಲೆಯಾಗಿಟ್ಕೊಂಡು ಇದಕ್ಕೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಬಂದು ಒಂದು ಸೂಕ್ತ ಬೆಲೆ ನಿಗದಿ ಮಾಡಿದ್ರೆ ನಮ್ಮ ರೈತರಿಗೆ ಒಂದು ದೊಡ್ಡ ಉಪಕಾರ ನೀವೆಲ್ಲ ಮಾಡಿದಂಗೆ ಆಗುತ್ತೆ ಅಂತ ಹೇಳಿ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.